ಅಂದ್ರೆ ಹೇಳ್ತಾ ಇದ್ದೀರಿ ಸರ್, ಅಂದ್ರೆ ನಾನು ಅವ್ರ ಜೊತೆ ಒಂದೇ ಸಿನಿಮಾದಲ್ಲಿ ಕೆಲಸ ಮಾಡಿರೋದು, 30 ದಿನ ಅಷ್ಟೇ ಅವ್ರ ಜೊತೆ ಕೆಲಸ ಮಾಡಿರೋದು. ಆ 30 ದಿನ ಅನ್ನುವಂಥದ್ದು ಈ ಬಾಂಧವ್ಯ ಇಲ್ಲಿ ತನಕನೂ ನಿಮ್ಮನ್ನ ಕರ್ಕೊಂಡು ಬಂದಿದೆ, ಅದು ಇನ್ನೂ ಇಟ್ಕೊಂಡಿದ್ದಾರೆ ಅವರು ಕೂಡ, ಅದು ಮರ್ತಿಲ್ಲ. ಆ ಒಂದು ಸಿನಿಮಾ ಮಾಡಿದ್ರು ಕೂಡ ನಿಮ್ಮನ್ನು ಮರ್ತಿಲ್ಲ. ಆ ಥರದ್ದೆಲ್ಲ ಸೆಟ್ಟಲ್ಲೆಲ್ಲ ಯಾವ ರೀತಿ ಇರ್ತಿದ್ರು, ನಿಮ್ ಜೊತೆ ಏನೆಲ್ಲ ಮಾತಾಡ್ತಿದ್ರು ಅನ್ನುವಂಥದ್ದು.
ಸಿನಿಮಾ ಮಾಡಿದ್ದು ಒಂದೇ ಆಗ್ಬೋದು, ಬಟ್ ಎಷ್ಟೋ ಫಂಕ್ಷನ್ಸ್ನಲ್ಲಿ ಮೀಟ್ ಮಾಡ್ತೀವಿ. ಅವ್ರು ಹುಟ್ಟಿದಬ್ಬ ಬರ್ತಾ ಇರ್ತೀವಿ, ಸ್ವಾಮಿ ಹುಟ್ಟಿದಬ್ಬಕ್ಕೆಲ್ಲ ಹೋಗ್ತಾ ಇರ್ತೀವಿ ನಾವು. ತುಂಬ ತುಂಬ ಸಲ ಅವ್ರ ಮನೆಗೆ ಬಂದಿದ್ದೀನಿ ನಾನು. ನಾನು ಒಂದು ಸಿನಿಮಾ ತೋರ್ಸೋಕ್ಕೂ ಮನೆಗೆ ಕರೆಗೆ ಬರುವಾಗ, ಒಳ್ಳೆ ಸಿನಿಮಾ ಮಾಡುವಾಗ ಬನ್ನಿ ಮೇಡಮ್, ಸಂತೋಷದಿಂದ ಬರೋರು, ಆಶೀರ್ವಾದ ಮಾಡೋರು, ಅವರು ತುಂಬ ಎಂಕರೇಜ್ ಮಾಡೋರು. She will respect me very well. ಯಾಕಂದರೆ not only director, ನಾನು ಸ್ವಾಮಿ ಭಕ್ತ. ಅದರಿಂದ ಒಂದೇ ಗೂಡಿ ಹಕ್ಕಿಗಳು ಒಂದು ಕಡೆ ಸೇರುತ್ತಂತ ಹೇಳ್ತಾರೆ, ಒಂದೇ ಅದೇ ರೀತಿ ಅವರು ಭಕ್ತಿ ಆಗಿರೋದ್ರಿಂದ ನಾವು ಅಷ್ಟು ಪ್ರೀತಿಯಾಗಿರೋದಕ್ಕೆ ಅವಕಾಶ ಸಿಕ್ತು. ಸೆಟ್ನಲ್ಲಿ ಮನೆಯಿಂದ ಊಟ ತರಿಸೋರು, ಇದನ್ನು ತಿನ್ನಿ ಅದು ತಿನ್ನಿ ಚೆನ್ನಾಗಿರುತ್ತೆ, ನಮ್ಮಲ್ಲಿ ಇದು ಮಾಡ್ತೀವಿ ಅದು ಮಾಡ್ತೀವಿ ಅಂತ ಹೇಳ್ತಾರೆ. ತುಂಬ ಹಂಚ್ಕೊಂತಾರೆ ಅವರು, ಹಚ್ಕೊಂತಾರೆ, ಹಂಚ್ಕೊಂತಾರೆ ಎಲ್ಲವನು. ಅದು ತುಂಬ ನೋವಾಗ್ತದೆ, ಯಾಕಂದರೆ ಅಷ್ಟು ಸುಖ ಹಂಚ್ಕೊಂಡೆ ನಾವು ಇವತ್ತು ಅವರಿಲ್ಲ ಅನ್ನೋದೊಂದು ನೋವಾಗತ್ತೆ. ನನಗೆ ಮಾತ್ರ ಅಲ್ಲ, ಕನ್ನಡ ಕಲಾಭಿಮಾನಿಗಳು ಎಲ್ಲರಿಗೂ ಒಂದು ನೋವಿದೆ. ಎಂತೆಂಥ ಮಹನೀಯರ ಜೊತೆ ಅವ್ರು ಕೆಲಸ ಮಾಡಿದ್ದಾರೆ, ಅವ್ರ ಸಂಸ್ಕಾರ, ಅವ್ರ ಕೆಪಾಸಿಟಿ ಏನು ಅಂತ ಹೇಳಕ್ಕೆ ತುಂಬ ಕಷ್ಟ. ಯಾಕಂದ್ರೆ MGR ಜೊತೆಯಲ್ಲಿ, NTR ಜೊತೆಯಲ್ಲಿ, ANR ಜೊತೆಯಲ್ಲಿ, ಮಲಯಾಳಂ ದೊಡ್ಡ ಹೀರೋಸ್ ಹಿಂದಿನಲ್ಲಿ ಮಾಡಿದವರು ನಮ್ಮ ಹತ್ರ ಇರುವಾಗ ಒಂದು ಮಗು ಥರ ಇರ್ತಾರೆ. ಅದು ಅವ್ರ ದೊಡ್ಡಸ್ತಿಗೆ.
ಹೌದು.
ಅವರು ಯಾವತ್ತು ಪ್ರೀತಿನ ಎಕ್ಸ್ಪೆಕ್ಟ್ ಮಾಡ್ತಾರೆ. ನನಗೆ ನನ್ನ ಯಾರು ಎಷ್ಟು ಯಾವ ರೀತಿ ಪ್ರೀತಿ ಮಾಡ್ತಾರೆ ಅಂತ ಎಕ್ಸ್ಪೆಕ್ಟ್ ಮಾಡ್ತಾರೆ. ಆ ಪ್ರೀತಿಗೆ ತುಂಬ ಬೆಲೆ ಕೊಡೋರು ಸರೋಜದೇವರು. 2-3 ಸಲ ನಾವು ಹೈದರಾಬಾದ್ನಲ್ಲಿ ಅವಾರ್ಡ್ ಕೊಡ್ಸೋಕೆ ಕರ್ಕೊಂಡು ಹೋಗಿದ್ದೀನಿ ನಾನು, ಸಂತೋಷಮ್ ಅವಾರ್ಡ್ಸ್ ಅಂತ. ನೀನಿದೆಯಂತ ಬರ್ತೇನೆ ಸಾಯಿ ಪ್ರಕಾಶ್, ನೀವು ನನ್ನ ಚೆನ್ನಾಗಿ ನೋಡ್ಕೊಂತೀಯಲ್ವಾ ಅಂತ ಹೇಳೋರು ಅನ್ಬಿಟ್ಟು. ಅಂದರೆ ಆ ಪ್ರೀತಿಗೆ ಬೆಲೆ ಕೊಡೋರು ಅವರು.
ಅಂದ್ರೆ ಅಲ್ಲಿ ಸಾಕಷ್ಟು ಜನರೆಲ್ಲ ಮಾತಾಡ್ತಿದ್ರು ಸರ್, 200ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಾಯಕ ನಟಿಯಾಗಿ ಅಭಿನಯಿಸಿದ್ರು ಕೂಡ ಯಾವುದೇ ರೀತಿ ಜಂಬ ಇರಲಿಲ್ಲ ಅವರಿಗೆ. ಎಲ್ಲ ಸಾಧಾರಣ ಎಲ್ಲರ ಜೊತೆನೂ ತುಂಬಾ ಚೆನ್ನಾಗಿ ಹೊಂದ್ಕೊಳ್ತಿರುವಂತ ವಿಚಾರ ಕೂಡ ಎಲ್ಲ ಮಾತಾಡ್ತಿದ್ರೆ ಸರ್. ಇಷ್ಟೆಲ್ಲ ಇದ್ರೆ ನಿಮ್ ಜೊತೆ ಎಲ್ಲ ಹೇಗಿದ್ರು ಅಂದ್ರೆ ಓಕೆ,
ಹೇಳಿದಿನಲ್ವಾ, ಒಂದು ಅಣ್ಣ ತಂಗಿ ಸಂಬಂಧ, ತಾಯಿ ಮಗ ಸಂಬಂಧ ಇರುತ್ತಲ್ವಾ, ಅದೇ ರೀತಿ ಇರ್ತಾರೆ. ಸಾಯಿ ಪ್ರಕಾಶ್ ಅಂತ ಕರೀತಾರೆ, ಡೈರೆಕ್ಟ್ ಅಂತ ಕರೀಲ್ಲ ಯಾವತ್ತು.
ಅದೇನು ಜಂಬ ಇರಲಿಲ್ಲ ಅವರಿಗೆ.
ನಾವು ಯಾರೋ ಮಗನ್ ಥರ ತಮ್ಮನ್ ಥರ ಮಾತಾಡ್ತಾರಲ್ವಾ, ಆ ರೀತಿ ಮಾತಾಡ್ತಾರೆ ಅವರು. ಯಾವತ್ತು ಇದು ಸಿನಿಮಾ, ನಾನು ಹಂಗಿರ್ಬೇಕು, ನಾನು ಹಿಂಗಿರ್ ಯಾವತ್ತಿಲ್ಲ. ನಮ್ಮ ಜೊತೆಯಲ್ಲಿ ಮಗನ್ ಥರನೇ ಮಾತಾಡೋರು, ತಮ್ಮನ್ ಥರ ಮಾತಾಡೋರು. ಸಾಯಿ ಪ್ರಕಾಶ್ ಊಟ ಮಾಡಿದ್ಯಾ, ಟಿಫಿನ್ ಮಾಡಿದ್ಯಾ ಅಂತ ಕೇಳೋರು ಅವರು. ಅಂದ್ರೆ ಅವ್ರಿಗೇನು, ನಾನು ಆಫ್ಟರ್ ಡೈರೆಕ್ಟ್ ಅಷ್ಟೇ ಅಲ್ವಾ, ಬಟ್ ಅವ್ರ ಪ್ರೀತಿ ನೋಡಿ, ಅಂದ್ರೆ ನಾನು ಸಾಯಿ ಭಕ್ತ, ಇವರು ಸಾಯಿ ಭಕ್ತರು, ನಾವೆಲ್ಲ ಒಂದೇ ಕುಟುಂಬ, ಆ ಪ್ರೀತಿ ಅದೇ ರೀತಿ ಎಲ್ಲರಲ್ಲಿ ತೋರಿಸ್ತಾರೆ ಅವರು. ಯಾಕಂದ್ರೆ ನಾವ್ ಹೆಂಗಿರ್ತೀವಿ ಅವ್ರು ಹಂಗಿರ್ತಾರೆ, ಕನ್ನಡ ಇದ್ದ ಹಾಗೆ.
ಅಂದ್ರೆ ಯಾಕೆ ಸರ್ ಮತ್ತೆ ಇನ್ನೊಂದು ಸಿನಿಮಾ ಯಾಕೆ ಮಾಡ್ಲಿಲ್ಲ? ಅಂದ್ರೆ ಟೈಮ್ ಹೊಂದಾಣಿಕೆ ಆಗ್ಲಿಲ್ಲ ಅಥವಾ ಏನ್ ಇದಾಗಿತ್ತು ಅಂತ?
ಅಂದ್ರೆ ಅವ್ರು ಮಾಡೋ ಪಾತ್ರಗಳು ಕಷ್ಟ.
ಅವರು ಅವ್ರ ಆಸೆ ಪಡೋ ಪಾತ್ರ ಬೇರೆ ರೀತಿ ಇರುತ್ತೆ.
ಹಾಂ ಹಾಂ ಅಂದರೆ ಯಾವ ರೀತಿ ಪಾತ್ರಗಳನ್ನ ಆಸೆ ಪಡ್ತಾರೆ?
ಈಗ ಬಳೆ ಚಿತ್ರ ನೋಡಿದೀವಲ್ಲ ನಾವು, ಅದರಲ್ಲಿ ಅತ್ತನ ತೀಟ್ಲ ಮಾಡುವಂಥ ಪಾತ್ರ ಶಂಕರ್ ನಾಗ್ ಅವರದ್ದು.
ಹಾಂ ಹೌದು. ಹಾಂ ಹಾಂ ಹಾಂ
ಅತ್ತನ ಒಂದು ಕೆಟ್ಟ ಮಾತು ಮಾತಾಡಬಾರದು ಅನ್ನೋ ಮನೋಭಾವ ಇರೋರು ಅನ್ಮಾಟ.
ಹಾಂ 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 ಹಾಂ
ಆಮೇಲಿಂದ ಅವ್ರಿಗೆ ಮಾಡಲೇಬೇಕಂತ ಏನಿಲ್ಲ.
ಹ್ಞೂ ಹ್ಞೂ ಹ್ಞೂ
ಒಂದು ಎಷ್ಟೋ ಸಾಧನೆ ಮಾಡಿದ್ದಾರೆ, ರಾಜ್ಯ ಪ್ರಶಸ್ತಿಗಳು ಪಡೆದಿದ್ದಾರೆ ಅವರು, ಪದ್ಮಶ್ರೀ ಪದ್ಮ ಎಷ್ಟೆಷ್ಟು ಪಡೆದಿದ್ದಾರೆ.
ಹ್ಞೂ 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 ಹ್ಞೂ
ಇನ್ನೂ ಏನು ಮಾಡಲಿ ಅಂತ ಎಲ್ಲ ಕೇಳಕ್ಕೆ ಭಯ ಬೀಳ್ತಾರೆ ಅವ್ರ ಹತ್ರ.
ಹ್ಞೂ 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 ಹೌದು.
ಯಾಕಂದ್ರೆ ಅವ್ರು ಮಾಡೋಂಥ ಪಾತ್ರ ಇದ್ರೆ ಮಾಡ್ತಾರೆ ಅವರು.
ಹ್ಞೂ ಹ್ಞೂ ಹ್ಞೂ
ಆ ಥರ ಕಷ್ಟ ಆಗತ್ತೆ.
ಹ್ಞೂ ಹ್ಞೂ
ಅದಕ್ಕೆ ನಾನು ಒಂದೇ ಚಿತ್ರ ಮಾಡಿದ್ದೀನಿ, ಅದು ನನ್ನ ಭಾಗ್ಯ ಅಂತ ಹೇಳಿ ಇಷ್ಟಪಡ್ತೀನಿ ನಾನು.
ಹ್ಞೂ. ನೀವು ಕೊನೆಯದಾಗಿ ಮುಂಚೆ ಎಲ್ಲಿ ಯಾವಾಗ ಭೇಟಿ ಆಗಿದ್ರಿ ಅವರನ್ನಂತ? ಕೊನೆಯದಾಗಿ ಭೇಟಿಯಾಗಿ ಏನಾದ್ರು ಮಾತುಕತೆ ಏನಾದ್ರು ಆಡಿದ್ರ ನಿಮ್ ಜೊತೆ ಏನಂತ?
ಸಿನಿಮಾ ಬಗ್ಗೆ ನಾವು ಯಾವತ್ತೂ ಮಾತಾಡಲಿಲ್ಲ. ಫಂಕ್ಷನಲ್ಲಿ ಸೇರುವ ಮೇ ಬಿ ಒಂದು 5-6 ತಿಂಗಳ ಹಿಂದೆ ಅಷ್ಟೇ.
ಯಾವಾಗ ಸಿಕ್ಕಿದ್ರು ಕೊನೆ? ಓಕೆ ಓಕೆ. ಹಾಂ ಹಾಂ ಹಾಂ.
ಯಾವತ್ತೂ ಒಂದೇ ರೀತಿ ಇರ್ತಾರೆ, ಒಂದೇ ರೀತಿ ಪ್ರೀತಿ ಮಾಡ್ತಾರೆ ಅವರು, ನಿಗರ್ವಿ.
ಓಕೆ.
ಅದಕ್ಕೆ ತುಂಬ ಸಂತೋಷ ಆಗ್ತದೆ. ಇವತ್ತು ಬೇಜಾರಾಯಿತು ನನಗೆ. ಸಾಯಿರಾಮ್.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.